ಈಗಾಗಲೇ ನಮ್ಮ ಸನ್ಮಿತ್ರರು ಮತ್ತು ಸದಸ್ಯರು ಬಹುಶಃ ನಿನ್ನೆ ಅಹೋರಾತ್ರಿಯ ಅವರು ಮಾಡಬೇಕಾದ ಆಯ್ಕೆ ಮಾಡಿ ತೀರ್ಮಾನ ಮಾಡಿದ್ದಾರೆ ಅವರಿಗೆ ಅದಕ್ಕೆ ಅವಕಾಶ ಇದೆ ಅದನ್ನು ಬೇಕಾದಂಥ ವ್ಯವಸ್ಥೆನ ನಾವು ಮಾಡಿ ಕೊಟ್ಟಿದ್ದೇವೆ ನೋಡಿ ಒಟ್ಟಾರಾಗಿ ಈ ಅಧಿವೇಶನ ಬಹಳ ಚೆನ್ನಾಗಿ ನಡೆದಿದೆ ಯಾವುದೇ ಒಂದು ಅಧಿಸ ಯಾವುದೇ ರಾಜ್ಯ ಇರಲಿ ರಾಷ್ಟ್ರ ಮಟ್ಟದಲ್ಲಿ ಈ ರೀತಿಯ ಆ ಒಂದು ಗದ್ದಲ ಆಗಿ ಆಗ್ತದೆ ಅಷ್ಟೇ ಗದ್ದಲ ಇದ್ರು ಕೂಡ ಎಷ್ಟೇ ವಿಚಾರ ಚರ್ಚೆ ಇದ್ರು ಕೂಡ ಇವತ್ತು ಏನೆಲ್ಲ ಬಹುಶಃ ನಮ್ಮ ಆ ಎಜೆಂಡ ಇತ್ತ ಅದೆಲ್ಲ ಕೂಡ ಇವತ್ತು ಪೂರ್ತಿಗೊಳಿಸಲಾಗಿದೆ ಯಾವುದು ಇವತ್ತು ಆ ನಿರ್ಣಯ ಇವತ್ತು ಮಂಡಿಸಬೇಕು ಅದನ್ನು ಬಹುಶಃ ಇವತ್ತು ಯಾವುದೇ ಗದ್ದಲವಿಲ್ಲದೆ ಮಾನ್ಯ ಮುಖ್ಯಮಂತ್ರಿಗಳು ಸರ್ಕಾರದನ್ನು ಇವತ್ತು ಸದನ ಇವತ್ತು ಮಂಡಿಸಿದೆ ಚರ್ಚೆ ಆಗ್ತದೆ ಮತ್ತು ಎಲ್ಲ ಕೆಲವೊಂದು ಈಗ ಇಷ್ಟು ದಿವಸದ ಆ ಒಂದು ಅವಧಿಯಲ್ಲಿ ಇಷ್ಟು ಗಂಟೆಗಳು ಅಲ್ಲ ಅದು ನಾವು ವಿವರ ಕೊಡ್ತೇವೆ ತೋಟದಲ್ಲಿ ಕೆಲವೊಂದು ಸಂದರ್ಭದಲ್ಲಿ ಕೆಲವು ಚರ್ಚೆ ಆಗಿದೆ ಅಂದರೆ ಅಲ್ಲಿ ಪರಸ್ಪರ ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷ ಸದಸ್ಯರ ಸಮ್ಮಿತ್ರ ಆ ಒಂದು ಚರ್ಚೆ ನಡೆದಿದೆ

ಕೋಶ ನಿನ್ನೆ ಅಹೋರಾತ್ರಿಯ ದನವರು ಮಾಡಬೇಕಾದ ಆಯ್ಕೆ ಮಾಡಿ ತೀರ್ಮಾನ ಮಾಡಿದ್ದಾರೆ ಅವರಿಗೆ ಅದಕ್ಕೆ ಅವಕಾಶ ಇದೆ ಅದನ್ನು ಬೇಕಾದಂಥ ವ್ಯವಸ್ಥೆನ ನಾವು ಮಾಡಿ ಕೊಟ್ಟಿದ್ದೇವೆ ನೋಡಿ ಒಟ್ಟಾರಾಗಿ ಈ ಅಧಿವೇಶನ ಬಹಳ ಚೆನ್ನಾಗಿ ನಡೆದಿದೆ ಯಾವುದೇ ಒಂದು ಅಧಿಸ ಯಾವುದೇ ರಾಜ್ಯ ಇರಲಿ ರಾಷ್ಟ್ರ ಮಟ್ಟದಲ್ಲಿ ಈ ರೀತಿಯ ಆ ಒಂದು ಗದ್ದಲ ಹಾಗೆ ಆಗ್ತದೆ ಅಷ್ಟೇ ಗದ್ದಲ ಇದ್ರೂ ಕೂಡ ಎಷ್ಟೇ ವಿಚಾರ ಚರ್ಚೆ ಇದ್ರೂ ಕೂಡ ಇವತ್ತು ಏನೆಲ್ಲ ಬಹುಶಃ ನಮ್ಮ ಆ ಎಜೆಂಡ ಇತ್ತ ಅದೆಲ್ಲ ಕೂಡ ಇವತ್ತು ಪೂರ್ತಿಗೊಳಿಸಲಾಗಿದೆ ಯಾವುದು ಇವತ್ತು ಆ ನಿರ್ಣಯ ಇವತ್ತು ಮಂಡಿಸಬೇಕು ಅದನ್ನು ಬಹುಶಃ ಇವತ್ತು ಯಾವುದೇ ಗದ್ದಲವಿಲ್ಲದೆ ಮಾನ್ಯ ಮುಖ್ಯಮಂತ್ರಿಗಳು ಸರ್ಕಾರದನ್ನು ಇವತ್ತು ಸದನ ಇವತ್ತು ಮಂಡಿಸಿದೆ ಚರ್ಚೆ ಆಗ್ತದೆ ಮತ್ತು ಎಲ್ಲ ಕೆಲವೊಂದು ಈಗ ಇಷ್ಟು ದಿವಸದ ಆ ಒಂದು ಅವಧಿಯಲ್ಲಿ ಇಷ್ಟು ಗಂಟೆಗಳು ಅಲ್ಲ ಅದು ವಿವರ ಕೊಡ್ತೇವೆ ಕೋಟದಲ್ಲಿ ಕೆಲವೊಂದು ಸಂದರ್ಭದಲ್ಲಿ ಕೆಲವು ಚರ್ಚೆ ಆಗಿದೆ ಅದೇ ಅಲ್ಲಿ ಪರಸ್ಪರ ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷ ಸದಸ್ಯರ ಸಮ್ಮಿತ್ರ ಆ ಒಂದು ಚರ್ಚೆ ನಡೆದಿದೆ ಇದೆಲ್ಲ ಬಿ ಸಿ ಪಿ ಟಿ ಆಫ್ ಇಂಡಿಯಾ ಡೆಮೋಕ್ರಸಿ ನಡೀತದೆ ಅದ ಕಾರಣ ಇನ್ನೂ ಕೂಡ ಇದನ್ನು ಸ್ವಲ್ಪ ಮಾಡಿ ಕಂಪ್ಲೀಟಾಗಿ ಆಗಲಿಲ್ಲ ಆಗಿದೆ ಇನ್ನು ಕೂಡ ಉತ್ತಮವಾಗಿ ಮಾಡ್ಬೋದು ಎಲ್ಲ ಸಹಕಾರ ಎಲ್ಲ ಸದ್ಯ ಸದ್ಯಕ್ಕೆ ಸಹಕಾರ ಕೊಡ್ಬೇಕು ಅಂತ ಹೇಳಿ